ಶಿವಮೊಗ್ಗದ ಖಾಸಗಿ ಶಾಲೆಯೊಂದರಲ್ಲಿ ಮೂರನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಿದ್ದ ಮಗುವೊಂದು ಶುಲ್ಕ ಕಟ್ಟಿಲ್ಲ ಎಂಬ ಒಂದು ಕ್ಷುಲ್ಲಕ ಕಾರಣಕ್ಕೆ ಜಾತಿ ನಿಂದನೆ ಮಾಡಿ ಮಗುವಿನ ಮುಂದಲೆಯ ಕೂದಲನ್ನ ಕತ್ತರಿಸಿರುವುದು ಅಮಾನವೀಯ ಎಂದು ಚಿತ್ರದುರ್ಗದ ಶ್ರೀ ಜಗದ್ಗುರು ಛಲವಾದಿ ಗುರುಪೀಠ ಛಲವಾದಿ ಮಹಾಸಂಸ್ಥಾನ ಮಠದ ಶ್ರೀ ಬಸವನಾಗಿದೇವ ಶರಣರು ಆರೋಪಿಸಿದ್ದಾರೆ.
ಕುಮಾರ್ ಅವರು ಕೂಡ ವೇದಿಕೆಯಲ್ಲಿದ್ದಾರೆ, ಅವರಿಗೂ ಕೂಡ ನಾನು.
ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಶಿವಮೊಗ್ಗದ ಹೊರವಲಯದಲ್ಲಿ ಇರ್ತಕ್ಕಂಥ ಪ್ರತಿಷ್ಠಿತ ಖಾಸಗಿ ಶಾಲೆಯೊಂದರಲ್ಲಿ ಮೂರನೇ ತರಗತಿಯಲ್ಲಿ ಓದುತ್ತಾ ಇದ್ದ ಮಗುವಿನ ಬಾಕಿ ಶುಲ್ಕ ಐದು ಸಾವಿರ ರೂಪಾಯಿ ಕಟ್ಟಿಲ್ಲ ಎಂಬ ಒಂದು ಕಾರಣಕ್ಕಾಗಿ ಪರೀಕ್ಷೆಯನ್ನ ಬರೆಯೋದಕ್ಕೂ ಅವಕಾಶ ನೀಡದೆ ಮಗುವಿನ ಭವಿಷ್ಯವನ್ನ ಸಂಸ್ಥೆ ಹಾಳು ಮಾಡಿದೆ. ಅಷ್ಟೇ ಅಲ್ಲ, ಅಸ್ಪೃಶ್ಯತೆ ಈಗಲೂ ಜೀವಂತವಾಗಿದೆ ಎಂಬುದನ್ನ ಇದರಿಂದ ಗೊತ್ತಾಗ್ತಾ ಇದೆ. ಮಗುವಿನ ಮೇಲೆ ಹಲ್ಲೆ ಮಾಡಿ ಜಾತಿ ನಿಂದನೆ ಮಾಡಿರೋದು ನಾಗರಿಕ ಸಮಾಜ ತಲೆ ತಗ್ಗಿಸುವಂಥದ್ದು. ಹಾಗೆ ಈಗಾಗಲೇ ಈ ಬಗ್ಗೆ ಪೊಲೀಸರಿಗೂ ಸಹ ದೂರು ನೀಡಲಾಗಿದೆ, ಎಫ್ಐಆರ್ ಕೂಡ ದಾಖಲಾಗಿದೆ, ಇಲಾಖೆಯ ಅಧಿಕಾರಿಗಳು ಕೂಡ ತಿಳಿಸಲಾಗಿದೆ. ಆದರೆ ಇಡೀ ಪ್ರಕರಣವನ್ನ ಮುಚ್ಚಿ ಹಾಕುವ ಸಂಚು ಕೂಡ ಇಲ್ಲಿ ನಡೆದಿದೆ. ತನಿಖೆಯಲ್ಲಿ ಅಧಿಕಾರಿಗಳು ಸಾಕ್ಷಿ ನಾಶ ಮಾಡುವ ಹುನ್ನಾರ ನಡೆದಿದೆ. ಆದ್ರಿಂದ ಈ ಘಟನೆಯನ್ನ ಪ್ರಾಮಾಣಿಕ ತನಿಖೆಗೆ ಒಳಪಡಿಸಬೇಕು, ತಪ್ಪಿತಸ್ಥರ ಮೇಲೆ ಕ್ರಮ ತೆಗೆದುಕೊಳ್ಬೇಕು. ಇಲ್ಲದಿದ್ರೆ ಸಾಮಾಜಿಕ ನ್ಯಾಯಕ್ಕಾಗಿ ಛಲವಾದಿ ಮಹಾಸಭಾವು ರಾಜ್ಯದಾದ್ಯಂತ ಹೋರಾಟವನ್ನ ಮುಂದುವರಿಸುತ್ತದೆ ಎಂದು ತಿಳಿಸಿದರು.
ನಂಬ್ಕೊಂಡು ಮುಗ್ಧವಾಗಿರ್ತಕ್ಕಂಥ ಮಗುವಿನ ಭವಿಷ್ಯ ವಿದ್ಯಾಭ್ಯಾಸ. ಇವತ್ತು ಒಂದು ಹೊತ್ತಿನ ಊಟ ಕೆಟ್ಟೋದ್ರೆ ನೆಕ್ಸ್ಟ್ ಹೊತ್ತಿಗೆ ಸರಿ ಮಾಡ್ಕೊಂಡು ಉಣ್ಬೋದು. ಎಲ್ಗಾರ ಹೋಗ್ಬೇಕು ಅಂದರೆ ಒಂದು ಬಸ್ ಮಿಸ್ ಆಗಿದೆ ಅಂದರೆ ನೆಕ್ಸ್ಟ್ ಬಸ್ಸಿಗೆ ಹೋಗ್ಬೋದು. ಇವತ್ತು ಈ ಮಳೆ ಬೆಳೆಯಿಂದ ಒಂದು ಬೆಳೆನೇ ಹಾಳಾಗೋಗಿದೆ ಅಂದರೆ ನೆಕ್ಸ್ಟ್ ವರ್ಷದ ಬೆಳೆಯನ್ನಾದರೂ ನಾವು ಇಚ್ಛಾಶಕ್ತಿಯಿಂದ ತಗೋಬೋದು. ಅಂಥದ್ರಲ್ಲಿ ಮಕ್ಕಳ ಶಿಕ್ಷಣ ಭವಿಷ್ಯನೇ, ಅವರಿಗೆ ಮುಂದಿನ ಪೀಳಿಗೆಗೆ ಬೇಕಾಗಿರ್ತಕ್ಕಂಥ ಭವಿಷ್ಯನೇ ನಾಶ ಆದರೆ ಇಡೀ ಜೀವಮಾನ ಉಪಜೀವನ ಎಲ್ಲ ನಾಶ ಆಗತ್ತೆ ಅಂತಕ್ಕಂಥದ್ದು ನಮಗೆ ನಿಮಗೆ ಎಲ್ಲ ಗೊತ್ತಿರ್ತಕ್ಕಂಥ ಸಂಗತಿ. ಹಾಗೆ ಈ ಮಗುಗೆ ಈ ಥರ ಆಗಿದೆ ಅಂತ ಅಂದರೆ ನಾವು ನೀವು ಎಲ್ಲ ಪ್ರಜ್ಞಾವಂತ ಸಮಾಜದಲ್ಲಿ ಯಾವ ಸ್ಥಿತಿಯಲ್ಲಿ ಇದ್ದೀವಿ ನೋಡಿ. ನಾನು ಆ ವಿದ್ಯಾಸಂಸ್ಥೆಗೆ ದುಡ್ಡಿನ ವಿಷಯದಲ್ಲಿ ಎಂಟ್ರಿ ಆಗಲ್ಲ. ಒಂದು ಅಮಾಯಕ ಮಗುಗೆ, ಮುಗ್ಧ ಮಗುಗೆ, ಮೂರನೇ ತರಗತಿಯ ಮಗುಗೆ ಅದಕ್ಕೆ ದುಡ್ಡು ಅಂದರೆ ಏನು ಅಂತ ಗೊತ್ತಿಲ್ಲ, ಫೀಸು ಅಂದರೆ ಏನು ಅನ್ನೋದು ಗೊತ್ತಿಲ್ಲ, ಅದನ್ನ ಯಾರು ಕೊಡ್ತಾರೆ ಅನ್ನೋದು ಗೊತ್ತಿಲ್ಲ, ಹೇಗೆ ಬರುತ್ತೆ ಅನ್ನೋದು ಗೊತ್ತಿಲ್ಲ. ಅಂಥದ್ದಕ್ಕೆ ಅವರು ಮುಂದೆಲೆಯನ್ನ ಕೊಯ್ದು ಬಾಡಿ ಲ್ಯಾಂಗ್ವೇಜ್, ದೈಹಿಕ ಭಾಷೆಯಿಂದ ಕೊಲೆ ಬೆದರಿಕೆಯನ್ನ, ಪ್ರಾಣ ಹತ್ಯೆಯ ಬೆದರಿಕೆಯನ್ನ ಹಾಕಿ ಅದನ್ನ ಹಿಂಸೆ ಮಾಡಿದ್ದಾರೆ ಅಂತ ಅಂದ್ರೆ ಆ ಹಿಂಸೆಯನ್ನ ಆ ಮಗು ಎಷ್ಟರ ಮಟ್ಟಿಗೆ ತಾಳ್ಕೊಂಡಿರುತ್ತೆ. ಇನ್ನು ಮೂರು ಪರೀಕ್ಷೆ ಕೊಟ್ಟಿಲ್ಲ ಅಂತ ಅಂದ್ರೆ ಆ ಮಗುವಿನ ಭವಿಷ್ಯ ಏನಾಗತ್ತೆ? ಹಾಗಾಗಿ ನಾನು ನಿನ್ನೆ ಬಂದಾಗ ಜಿಲ್ಲಾಧಿಕಾರಿಗಳನ್ನ ಮತ್ತು ಜಿಲ್ಲಾ ರಕ್ಷಣಾಧಿಕಾರಿಗಳನ್ನ ಕೆಲವರನ್ನ ಎಲ್ಲರನ್ನೂ ನಾನು ಭೇಟಿ ಮಾಡಿದ್ದೀನಿ. ಅವರೆಲ್ಲರೂ ಕೂಡ ಇದ್ರ ಬಗ್ಗೆ ಏನು ಕಾನೂನು ಕ್ರಮ ಇದೆ ಅದನ್ನು ಜರುಗಿಸ್ಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡಿರೋದು ನನಗೆ ಎಲ್ಲಿಲ್ಲದ ಒಂದು ಸಮಾಧಾನವನ್ನು ತಂದಿದೆ. ಹಾಗೆ ಅಡ್ಮಿಟ್ ಮಾಡಿದ ಉದ್ದೇಶ ನಡಿಬಾರ್ದಂಥ ಒಂದು ದೌರ್ಜನ್ಯ ನಡೆದೋಗಿರೋದಕ್ಕೆ ವಿಷಾದವನ್ನು ವ್ಯಕ್ತಪಡಿಸಿ ಇನ್ನು ಮುಂದೆ ಇಂಥ ಘಟನೆ ನಡಿಬಾರ್ದು, ಶಿವಮೊಗ್ಗದಲ್ಲಿ ಅಷ್ಟೇ ಅಲ್ಲ ಇಡೀ ರಾಜ್ಯದಲ್ಲಿ ದೇಶದಲ್ಲಿ ಯಾವತ್ತೂ ಕೂಡ ನಡಿಬಾರ್ದು. ನೋಡಿ, ಪರಿಹಾರ ಪರ್ಯಾಯ ವಿದ್ಯಾಸಂಸ್ಥೆ ಮುಂದೆ ಇದೆ. ಇವತ್ತು ಆ ಮಗುಗೆ ಪರೀಕ್ಷೆ ಬರೆಯೋದಕ್ಕೆ ಅವಕಾಶ ಕೊಟ್ಟು ಅದರ ರಿಸಲ್ಟನ್ನು ವಿತ್ಹೆಲ್ಡ್ ಮಾಡ್ಬೋದಾಗಿತ್ತು. ಅಥವಾ ಮುಂದೆ ಬರುವಂಥ ಶಾಲೆಯ ಅಡ್ಮಿಷನ್ ದಿನದಲ್ಲಿ ನೀನು ಲಾಸ್ಟ್ ಟೈಮ್ ಫೀಸ್ ಕೊಟ್ಟಿಲ್ಲಪ್ಪ, ನಿನಗೆ ಇಲ್ಲಿ ಮುಂದುವರಿಯೋದಕ್ಕೆ ನಾವು ಅವಕಾಶ ಮಾಡಲ್ಲ ಅಂತ ಮಾಡ್ಬೋದಾಗಿತ್ತು. ಲಕ್ಷಾಂತರ ಕೋಟ್ಯಾಂತರ ಇನ್ವೆಸ್ಟ್ ಮಾಡಿದಂಥ ಒಂದು ವಿದ್ಯಾಸಂಸ್ಥೆ ಕೇವಲ ಐದು ಸಾವಿರ ರೂಪಾಯಿಗೋಸ್ಕರ ಮಗುವಿನ ಭವಿಷ್ಯವನ್ನ ಹಾಳು ಮಾಡಿರ್ತಕ್ಕಂಥದ್ದು ಬಹಳ ವಿಷಾದನೀಯವಾದಂಥ ಸಂಗತಿ. ಹಾಗಾಗಿ ನಮಗಂತೂ ಬಹಳ ತುಂಬ ನೋವಾಗಿ.